ನಮಸ್ಕಾರ ವೀಕ್ಷಕರೇ, ಇವತ್ತಿನ ದಿನದಲ್ಲಿ ಒಂದು ಅಂಜನ ವಶೀಕರಣವನ್ನು ತಂದಿದ್ದೇನೆ ವೀಕ್ಷ. ಈ ವಶೀಕರಣ ತಂತ್ರವನ್ನು ನೀವು ಮಾಡಿದ್ದೇ ಆದಲ್ಲಿ ನೀವು ಇಷ್ಟಪಟ್ಟ ಇರುವಂಥ ಹುಡುಗ ಆಗಿರ್ಬೋದು, ವ್ಯಕ್ತಿ ಆಗಿರ್ಬೋದು, ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಮತ್ತು ನಿಮ್ಮ ಗಂಡ ಹೆಂಡತಿ ಜಗಳ ಆಗ್ಬಿಟ್ಟು ಮೋಸ ಹೋಗಿದ್ದಾರೆ, ಮತ್ತು ಈ ಅವರು ನಿಮ್ಮ ಮಾತು ಕೇಳುತ್ತಿಲ್ಲ, ನೀವು ಅವರ ಮಾತು ಕೇಳುತ್ತಿಲ್ಲ, ಮತ್ತು ದುಡ್ಡು ಕೊಟ್ಟವರು ನಿಮಗೆ ವಾಪಸ್ ಕೊಡ್ತಾ ಇಲ್ಲ, ಮತ್ತು ನೀವು ಎಷ್ಟೇ ಪ್ರೀತಿಸಿದ್ರು ಕೂಡ ಅವ್ರು ನಿಮ್ಮನ್ನು ಇಷ್ಟಪಡ್ತಾ ಇಲ್ಲ ಅಂತ ಹೇಳಿದ್ರೆ, ಈ ಒಂದು ಸರಳ ತಂತ್ರವನ್ನು ಮಾಡಿದ್ದೇ ಆದಲ್ಲಿ ವೀಕ್ಷಕರೇ, ಅವ್ರು ಎಲ್ಲೇ ಇರಲಿ ಶೀಘ್ರ ನಿಮ್ಮೊಂದು ನಿಮ್ಮ ಮುಂದೆ ಕ್ಷಮಾಪಣೆ ಬಂದುಬಿಟ್ಟು ಎಲ್ಲ ರೀತಿಯಿಂದ ಬಂದು ನಿಮ್ಮೊಂದಿಗೆ ವಶ ಆಗಿರ್ತಾರೆ ವೀಕ್ಷಕರೇ. ನೀವು ಕುತ್ಕೊಂಡ್ರೆ ಕುತ್ಕೋಬೇಕು, ನಿಂತ್ಕೊಂಡ್ರೆ ನಿಂತ್ಕೋಬೇಕು, ಆ ಥರದಲ್ಲಿ ಒಂದು ವಶೀಕರಣ ರೂಪದಲ್ಲಿ ನಿಮ್ಮೊಂದಿಗೆ ಆಗಿರ್ತಾರೆ ವೀಕ್ಷಕರೇ. ಈ ತಂತ್ರ ಮಾಡಲು ಮೊದಲಾಗಿ ಏನು ಬೇಕಾಗುತ್ತೆ ಅಂತ ಹೇಳಿದ್ರೆ ವೀಕ್ಷಕರೇ, ವಿಳ್ಯದೆಲೆ ಬೇಕಾಗುತ್ತೆ. ವಿಳ್ಯದೆಲೆ ಆದ ನಂತರ ಒಂದು ಲಿಂಬೆ ಹಣ್ಣು, ಮತ್ತೆ ಒಂದು ತಗಡು, ಮತ್ತೆ ಒಂದು ದಾರ ಬೇಕಾಗುತ್ತೆ. ಮತ್ತೆ ಅದಕ್ಕಿಂತ ಮುನ್ನ ಏನಂತ ಹೇಳಿದ್ರೆ ಅಂಜನ, ಅಂಜನ ಅಂದ್ರೆ ಕಪ್ಪು ಅಂಜನ. ಕಪ್ಪು ಅಂಜನ ತಗೊಂಡ್ಬಿಟ್ಟು ಸುತ್ತ ಅದನ್ನು ಬರ್ಕೋಬೇಕು. ಬರ್ಕೊಂಡ್ಬಿಟ್ಟು ಅದನ್ನು ಮೇಲೆ ಒಂದು ಲಿಂಬೆಹಣ್ಣು ಇಡಬೇಕು. ಲಿಂಬೆಹಣ್ಣು ಇಟ್ಬಿಟ್ಟು ಒಂದು ದೀಪ ಹಚ್ಕೋಬೇಕು. ದೀಪ ಹಚ್ಕೊಂಡು ಈ ತಂತ್ರ ಯಾವ ಸಮಯದಲ್ಲಿ ಮಾಡ್ಬೇಕಂತ ಹೇಳಿದ್ರೆ, ಮಠ ಮಠ ಶುಕ್ರವಾರ ಶುಕ್ರವಾರ ಹನ್ನೊಂದು ಹದಿನೈದು ಸಮಯ ರಾತ್ರಿ ಈ ತಂತ್ರವನ್ನು ಮಾಡಬೇಕು. ಈ ತಂತ್ರ ಮಾಡಿದ್ದೇ ಆದಲ್ಲಿ ಅವರು ಎಲ್ಲೇ ಇರಲಿ ವೀಕ್ಷಕರೇ, ನಿಮ್ಮ ಮಾತಿನಂತೆ ವಶ ಆಗುತ್ತಾರೆ ವೀಕ್ಷಕರೇ. ಇದು ಮಾಡಿದ್ದೇ ಆದಲ್ಲಿ ಅವರು ನಿಮ್ಮ ಬಳಿ ಸಂಪೂರ್ಣವಾಗಿ ಬರುತ್ತಾರೆ ವೀಕ್ಷಕರೇ. ಇದಕ್ಕೆ ಮಾಡುವಂಥ ಸಮಯದಲ್ಲಿ ಏನಂತ ಹೇಳಿದ್ರೆ, ಯಾವುದೇ ರೀತಿಯಿಂದ ಕಲು ಮನಸ್ಸಿರಬಾರ್ದು. ಒಂದು ಭಕ್ತಿ ಶುದ್ಧಿಯಿಂದ ಮಾಡಿದ್ರೆ ಎಲ್ಲ ರೀತಿಯಿಂದ ನಿಮಗೆ ಸ ಎಲ್ಲ ವಶೀಕರಣದಲ್ಲಿ ಆಗುತ್ತಾರೆ. ಮತ್ತೆ ನಿಮಗೆ ಹಲವಾರು ವಶೀಕರಣ ಆಗಿರ್ಬೋದು, ಹಣಕಾಸಿನ ವಿಚಾರ, ಸಂತಾನ, ಏನೇ ಸಮಸ್ಯೆ ಇದ್ರೂ ಕೂಡ ಡಿಸ್ಪ್ಲೇ ಆಗುತ್ತಿರೋ ಗುರುಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಸರ್ವ ಸಮಸ್ಯೆಗಳಿಗೂ ಪರಿಹಾರ ನಿಮ್ಮ ಹತ್ರ ಇಲ್ಲಿ ಸಿಗುತ್ತದೆ. ಈಗಲೇ ಕರೆ ಮಾಡಿ ಇಲ್ಲಿ ಎಲ್ಲ ನಿಮ್ಮ ಪರಿಹಾರ ಪಡೆದುಕೊಳ್ಳಿ. ಬನ್ನಿ ವೀಕ್ಷಕರ, ತಂತ್ರ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾನೆ. ಏನಂತ ಹೇಳಿದ್ರೆ ವೀಕ್ಷಕರೇ, ಮೊದಲಾಗಿ ಲಿಂಬೆ ಹಣ್ಣನ್ನು ತಗೋಬೇಕು. ಲಿಂಬೆ ಹಣ್ಣನ್ನು ತಗೊಂಡ್ಬಿಟ್ಟು ಈ ಲಿಂಬೆ ಹಣ್ಣಿಗೆ ಏನಪ್ಪಾ ಅಂತ ಹೇಳಿದ್ರೆ, ನೀವು ಇಷ್ಟಪಟ್ಟ ಇರುವಂತ ಹುಡುಗಿ ಆಗಿರ್ಬೋದು, ಹುಡುಗ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವರ ಹೆಸರು ಅವರ ಹೆಸರು ಏನಂತ ಹೇಳಿದ್ರೆ ಇಲ್ಲಿ ಬರ್ಕೋಬೇಕು. ಈ ಜಾಗದಲ್ಲಿ ಈ ಜಾಗದಲ್ಲಿ ಬರ್ಕೊಂಡ್ಬಿಟ್ಟು ಅದ್ರ ಮೇಲೆ ಅಂಜನವನ್ನು ಹಚ್ಚಬೇಕು. ಅಂಜನವನ್ನು ಹಚ್ಚಿದ ನಂತರ ಈ ತಗಡಿರುತ್ತೆ ಗೊತ್ತಾ, ತಗಡು ತಗಡು ಈ ತಗಡಿನ ಒಳಗಡೆ ಏನ್ ಬರ್ಕೋಬೇಕಂತ ಹೇಳಿದ್ರೆ, ನೀವು ಇಷ್ಟಪಡ್ತಾ ಇರುವಂತ ವ್ಯಕ್ತಿ ಹೆಸರು, ಮತ್ತೆ ಒಂದು ಮಂತ್ರ ಹೇಳ್ತೀನಿ ನೋಡಿ ವೀಕ್ಷಕರೇ. ಆ ಮಂತ್ರ ಅಂದ್ರೆ ಒಂದು ಚಿಕ್ಕ ಮಂತ್ರ, ಅಂದ್ರೆ ಇಲ್ಲಿ ಪಕ್ಕದಲ್ಲಿ ಬರ್ಕೋಬೇಕು. ಏನಂತ ಹೇಳಿದ್ರೆ ಸಣ್ಣದಾಗಿ ಬರ್ಕೋಬೇಕು. ಏನ್ ಮಂತ್ರ ಅಂತ ಹೇಳಿದ್ರೆ, ಕಾಮುಖ್ಯ ಕಾಮವೇಣಿ ವಶಂ ಪಶಂ ಪಟ್ ಸ್ವಾಹ ಅಂತ ಹೇಳಿ ತಗಡಿನ ಒಳಗಡೆ ಬರ್ಕೊಂಬಿಟ್ಟು ಅದು ನಂತರ ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ದಾರ, ಒಂದು ದಾರದಲ್ಲಿ ಏನ್ ಮಾಡ್ಬೇಕಂತ ಹೇಳಿದ್ರೆ ಈ ತರ ಕಟ್ಕೋಬೇಕು. ಈ ತರ ಕಟ್ಕೊಂಡಿದ ನಂತರ ಇದನ್ನು ಏನು ಮಾಡೋದು ಗುರುಗಳಂತ ಹೇಳಿದ್ರೆ, ನಿಮ್ಮ ಮನೆ ಹತ್ರ ಒಂದು ಎಕ್ಕದ ಗಿಡ ಅಥವಾ ಒಂದು ಲಿಂಬೆಹಣ್ಣಿನ ಗಿಡ ಅಥವಾ ಬೇವಿನ ಮರ ಅಥವಾ ಆಲದ ಮರ, ಇಷ್ಟು ಮರಗಳು ಇತ್ತಂತ ಹೇಳಿದ್ರೆ ಈ ಲಿಂಬೆಹಣ್ಣು ಸಮೇತ ಈ ವಿಳೆದೆಲೆ ಸಮೇತ ಏನು ಮಾಡೋದಂತ ಹೇಳಿದ್ರೆ, ಈ ಥರವನ್ನು ಲಿಂಬೆಹಣ್ಣನ್ನು ಹಿಡ್ಕೋಬೇಕು.
ಮತ್ತು ಈ ಥರ ವಿಲೇದನೆಯನ್ನು ಮಾಡ್ಕೋಬೇಕು. ಈ ಥರ ಮಾಡಿಕೊಂಡು ಇದಕ್ಕೆ ಸಮೇತ ಈ ಥರ ಕಟ್ಟಬೇಕು. ಈ ಥರ ಕಟ್ಟಿಬಿಟ್ಟೆ ಯಾರಿಗೂ ಗೊತ್ತಾಗಲಾರ್ದ ಮಟ್ಟ ಮತ್ತು ರಾತ್ರಾತ್ರನೇ ಮಾಡಿ ಬಂದಿದ್ದೇ ಆದಲ್ಲಿ ವೀಕ್ಷಕರೇ, ಸರ್ವ ಆಯ್ತಾ, ಸರ್ವ ನಿಮ್ಮ ಮಾತಿನಂತೆ ಅವರು ವಶ ಆಗಿರ್ತಾರೆ ವೀಕ್ಷಕರೇ. ಈ ತಂತ್ರವನ್ನು ಮಾಡಿ ವೀಕ್ಷಕರೇ, ಅವ್ರು ನಿಮಗೆ ಬೆಳಿಗ್ಗೆ ಎದ್ದಿದ್ದ ಕೂಡಲೇ ಗುಡ್ ನ್ಯೂಸ್ ಬಂದಿರುತ್ತೆ ವೀಕ್ಷಕರೇ. ಧನ್ಯವಾದ. ಮತ್ತೆ ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ ವೀಕ್ಷಕರೇ. ಧನ್ಯವಾದ.